ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಪುಣ್ಯ. ನಾನು ಗುರುಕುಲ ಶಾಲೆಯಲ್ಲಿ ಯುಕೆಜಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಗೌರವಾನ್ವಿತ ಅಧ್ಯಕ್ಷರೇ, ಗಣ್ಯರೇ, ಈ ವೇದಿಕೆ ಮೇಲೆ ಆಸೀನರಾಗಿರುವ ಪೂಜ್ಯರೇ, ನನ್ನೆಲ್ಲ ಗುರು ಹಿರಿಯರೇ, ಗೆಳೆಯ ಗೆಳತಿಯರೇ ಮತ್ತಿಲ್ಲಿ ನೆರೆದಿರುವ ಸಮಸ್ತ ಕನ್ನಡಿಗರೇ, ನನ್ನನ್ನು ಈ ವೇದಿಕೆಗೆ ಆಹ್ವಾನಿಸಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹಂಚಿಕೊಳ್ಳಲು ಅವಕಾಶ ನೀಡಿದ ತಮ್ಮೆಲ್ಲರಿಗೂ ತುಂಬು ಹೃದಯದ ನಮನಗಳು. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕನ್ನಡ ನಮ್ಮ ಉಸಿರು, ಕರ್ನಾಟಕ ನಮ್ಮ ಹೆಮ್ಮೆ, ನಮ್ಮ ನಾಡು ಶೂರರ ನಾಡು, ನಮ್ಮ ಭಾಷೆ ಸಾಂಸ್ಕೃತಿಕ ಶಕ್ತಿ. ಇದು ಕೇವಲ ನುಡಿಯಲ್ಲ, ನಮ್ಮ ಹೃದಯದ ಧ್ವನಿ. ಇಂದು ನವೆಂಬರ್ ಒಂದು ನಮ್ಮ ಹೃದಯದಲ್ಲಿ ಅಚ್ಚಳಿಯದ ದಿನ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಎಲ್ಲ ಕನ್ನಡ ಭಾಷಿಕರು ಒಂದಾಗಿ ನಮ್ಮ ಸ್ವಂತ ನಾಡಾದ ಮೈಸೂರು ರಾಜ್ಯವನ್ನು ರಚಿಸಿದರು. ಮತ್ತೆ ಹತ್ತೊಂಬತ್ತು ನೂರ ಎಪ್ಪತ್ಮೂರರ ನವೆಂಬರ್ ಒಂದರಂದು ಆ ನಾಡಿಗೆ ಹೆಮ್ಮೆಯ ಹೆಸರು ನೀಡಲಾಯಿತು, ಕರ್ನಾಟಕ. ಇಂದು ನಾವು ಆ ಇತಿಹಾಸವನ್ನು, ಆ ಅಭಿಮಾನವನ್ನು ಆಚರಿಸುತ್ತಿದ್ದೇವೆ. ಕರುನಾಡ ನಾಡು, ಕನ್ನಡ ನಾಡು, ಶ್ರೀ ಗಂಧದ ನಾಡು. ನಮ್ಮ ನಾಡಿಗೆ ಅನೇಕ ಹೆಸರುಗಳಿವೆ, ಆದರೆ ಸುವಾಸನೆ ಒಂದೇ, ಕನ್ನಡ. ಕಾವೇರಿ ತುಂಗಭದ್ರೆ ನೀರು, ಮಲೆನಾಡಿನ ಹಸಿರು, ಕವಿಗಳ ಕಾವ್ಯ, ದಾಸರ ಪದ್ಯ, ಶರಣರ ಸಂದೇಶ, ಇವೆಲ್ಲವೂ ನಮ್ಮ ನಾಡಿನ ಅಮೂಲ್ಯ ರತ್ನಗಳು. ಎದೆ ತಟ್ಟಿ ಹೇಳು ನಾನು ಭಾರತೀಯನೆಂದು, ಗರ್ವದಿಂದ ಹೇಳು ನಾನು ಕನ್ನಡಿಗನೆಂದು. ಸಾವಿರ ಭಾಷೆ ನಾಳೆಗೆಲ್ಲರಲ್ಲಿ, ಕನ್ನಡ ಭಾಷೆ ಹೃದಯದಲ್ಲಿರಲಿ. ನಮ್ಮ ನಾಡು ನೀಡಿದೆ ಅನೇಕ ಅಮರವೀರರನ್ನು. ಸಂಗೊಳ್ಳಿ ರಾಯಣ್ಣ ಶೂರತನ ಪ್ರತಿಮೆ, ಕಿತ್ತೂರು ರಾಣಿ ಚೆನ್ನಮ್ಮ ಮಹಿಳಾ ಶೌರ್ಯದ ಚಿಹ್ನೆ, ಒನಕೆ ಓಬವ್ವ ಧೈರ್ಯದ ರೂಪಕ, ಕುಮಾರರಾಮ, ಆಲೂರು ವೆಂಕಟನಾಥ, ಹಾನಗಲ್ ಕುಮಾರಸ್ವಾಮಿ ಇವರೆಲ್ಲರೂ ಹೋರಾಡಿದ್ದೇ ನಮ್ಮ ಭಾಷೆ, ನಮ್ಮ ನೆಲದ ಗೌರವಕ್ಕಾಗಿ. ಭಾರತ ಎಂಬ ಬೃಹತ್ ತಾಯಿಯ ಮಡಿಲಲ್ಲಿ ಬೆಳೆದವರು ನಾವು. ಕನ್ನಡ ಎಂಬ ಅಮೂಲ್ಯ ಭಾಷೆಯನ್ನು ಹೃದಯದಲ್ಲಿ ಹೊತ್ತವರು ನಾವು. ನಮ್ಮ ಗೌರವ, ನಮ್ಮ ಗುರುತು ಕನ್ನಡ. ನಮ್ಮ ಕವಿಗಳು ಕನ್ನಡದ ಮೌಲ್ಯವನ್ನು ಕಾವ್ಯವಾಗಿ ಮೂಡಿಸಿದ್ದಾರೆ. ಕುವೆಂಪು, Da Ra Bendre, Gopalakrishna Adiga, Keshavamurthy. Kuvempu ಅವರ ಮಾತು ನೆನಪಿಸಿಕೊಳ್ಳೋಣ. ನಾವೆಲ್ಲರೂ ಕನ್ನಡದ ಮಕ್ಕಳು, ವಿಶ್ವ ಮಾನವೀಯ ಮನಸ್ಸಿನವರು. ಹುಟ್ಟಿದ ಮೇಲೆ ಪುಣ್ಯ ಬರೋ ಕೆಲಸ ಮಾಡಿ ಅಂತಾರೆ, ಆದ್ರೆ ನಾವು ಪುಣ್ಯ ಮಾಡಿನೇ ಹುಟ್ಟಿದ್ದೀವಿ. ಜೈ ಕನ್ನಡಾಂಬೆ.